ನಮಸ್ಕಾರ ಸ್ನೇಹಿತರೆ, ನಿಮ್ಮ ರಾಶಿ ಕನ್ಯಾ ಆಗಿದ್ದರೆ ಈ ವಿಡಿಯೋ ನಿಮ್ಮ ಮುಂಬರುವ ಐದು ವರ್ಷಗಳ, ಅಂದರೆ ಎರಡು ಸಾವಿರ ಇಪ್ಪತ್ತಾರರಿಂದ ಎರಡು ಸಾವಿರ ಮೂವತ್ತರವರೆಗಿನ ಸಂಪೂರ್ಣ ಮಾರ್ಗಸೂಚಿಯಾಗಿದೆ. ಜ್ಯೋತಿಷ್ಯದ ಲೆಕ್ಕಾಚಾರಗಳ ಪ್ರಕಾರ ಎರಡು ಸಾವಿರ ಇಪ್ಪತ್ತಾರು ನಿಮ್ಮ ಜೀವನದ ಅಂತಹ ವರ್ಷವಾಗಲಿದೆ, ಯಾವಾಗ ದೇವಗುರು ಬೃಹಸ್ಪತಿ ನಿಮ್ಮ ಲಾಭ ಸ್ಥಾನದಲ್ಲಿ ಎಂಟನೇ ಹೌಸ್ ಉಚ್ಚರಾಗಿರ್ತಾರೆ. ಇದು ಕಳೆದ ಹನ್ನೆರಡು ವರ್ಷಗಳಲ್ಲೇ ಅತಿ ದೊಡ್ಡ ಧನಯೋಗವಾಗಿದೆ. ಇಂದಿನ ಈ ವಿಡಿಯೋದಲ್ಲಿ ನಾವು ತಿಳಿಯೋಣ, ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಆದಾಯವು ಹಲವು ಪಟ್ಟು ಹೆಚ್ಚಾಗುವ ಆ ತಿಂಗಳು ಯಾವುದು, ನೀವು ನಿಮ್ಮ ಸ್ವಂತ ಆಸ್ತಿ ಅಥವಾ ಮನೆಯನ್ನು ಯಾವಾಗ ಖರೀದಿಸಲು ಸಾಧ್ಯವಾಗುತ್ತದೆ ಮತ್ತು ಅತ್ಯಂತ ಮುಖ್ಯವಾಗಿ ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ನೀವು ಯಾವ ಸಮಯದಲ್ಲಿ ಹೆಚ್ಚು ಜಾಗರೂಕರಾಗಿರಬೇಕು. ಈ ವಿಡಿಯೋ ಕೇವಲ ಭವಿಷ್ಯವಾಣಿಯಲ್ಲ, ಬದಲಿಗೆ ನಿಮ್ಮ ಯಶಸ್ಸಿನ ಪ್ಲಾನಿಂಗ್ ಆಗಿದೆ. ಬನ್ನಿ ವಿವರವಾಗಿ ಅರ್ಥ ಮಾಡಿಕೊಳ್ಳೋಣ. ಮೊದಲ ಭಾಗವೇ ಸುವರ್ಣ ಏಳಿಗೆ, ಅಂದರೆ ಎರಡು ಸಾವಿರ ಇಪ್ಪತ್ತಾರರಿಂದ ಎರಡು ಸಾವಿರ ಇಪ್ಪತ್ತೇಳರ ಮಧ್ಯಭಾಗದವರೆಗೆ. ಇದು ದೇವಗುರು ಬೃಹಸ್ಪತಿ ನಿಮ್ಮ ಮೇಲೆ ಕೃಪೆ ತೋರುವ ಸಮಯವಾಗಿದೆ. ಜ್ಯೋತಿಷ್ಯದಲ್ಲಿ ಹೇಳಲಾಗಿರುವಂತೆ ಗುರು ಉಚ್ಚನಾಗಿದ್ದಾಗ ಮತ್ತು ನಿಮ್ಮ ಲಾಭ ಭಾವದಲ್ಲಿ, ಅಂದರೆ ಹನ್ನೊಂದನೇ ಮನೆಯಲ್ಲಿ ಕುಳಿತಾಗ ಅವರು ಇಂದ್ರ ಮತ್ತು ಕುಬೇರನ ಸಮಾನ ಸಂಪತ್ತನ್ನು ನೀಡುತ್ತಾರೆ. ಇದು ಅತಿಶಯೋಕ್ತಿಯಲ್ಲ, ಇದು ಡೇಟಾ.
ನೀವು ಆಸ್ತಿಯನ್ನು ಕೂಡಿಹಾಕುವ, ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಿಸುವ ಮತ್ತು ಸಮಾಜದಲ್ಲಿ ನಿಮ್ಮ ಗೌರವವು ಉತ್ತುಂಗದಲ್ಲಿರುವ ಸಮಯ ಇದಾಗಿರುತ್ತದೆ. ಎರಡನೇ ಭಾಗವೇ ದೊಡ್ಡ ಪರೀಕ್ಷೆ, ಅಂದರೆ ಎರಡು ಸಾವಿರ ಇಪ್ಪತ್ತೇಳರ ಮಧ್ಯಭಾಗದಿಂದ ಎರಡು ಸಾವಿರ ಮೂವತ್ತರವರೆಗೆ. ಇಲ್ಲಿ ಕಥೆಯಲ್ಲಿ ದೊಡ್ಡ ತಿರುವು ಬರುತ್ತದೆ. ಜೂನ್ ಮೂರು ಎರಡು ಸಾವಿರ ಇಪ್ಪತ್ತೇಳರಂದು ಶನಿದೇವರು ಮೀನರಾಶಿಯನ್ನು ಬಿಟ್ಟು ಮೇಷರಾಶಿಯನ್ನು ಪ್ರವೇಶಿಸ್ತಾರೆ. ಜ್ಯೋತಿಷ್ಯದ ಭಾಷೆಯಲ್ಲಿ ಇದನ್ನು ನಿಮ್ಮ ಅಷ್ಟಮ ಭಾವದ ಗೋಚಾರ ಎಂದು ಕರೆಯಲಾಗುತ್ತದೆ. ಆಡುಮಾತಿನಲ್ಲಿ ಇದನ್ನು ಶನಿಯ ಧೈಯ ಅಥವಾ ಚಿಕ್ಕ ಪನೌತಿ ಎಂದು ಕರೆಯುತ್ತಾರೆ. ಮತ್ತು ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಇಲ್ಲಿ ಶನಿ ನೀಚ ಸ್ಥಿತಿಯಲ್ಲಿರ್ತಾರೆ. ಈ ಪದವನ್ನು ಕೇಳಿ ಭಯಪಡುವ ಅಗತ್ಯವಿಲ್ಲ. ನೀಚ ಶನಿ ಮತ್ತು ಅಷ್ಟಮ ಶನಿ ಬಹಳ ಆಳವಾದ ಸಂದೇಶವನ್ನು ನೀಡುತ್ತಾರೆ. ಈ ಸಮಯವು ನಿಮ್ಮಿಂದ ಪರಿವರ್ತನೆಯನ್ನು ಬಯಸುತ್ತದೆ. ಇದು ನಿಮ್ಮ ಸಂಬಂಧಗಳನ್ನು ಪರೀಕ್ಷಿಸುತ್ತದೆ, ನಿಮ್ಮ ಆರೋಗ್ಯಕ್ಕೆ ಸವಾಲು ಹಾಕುತ್ತದೆ ಮತ್ತು ನಿಮ್ಮ ವೃತ್ತಿ ಜೀವನದಲ್ಲಿ ನಿಮ್ಮನ್ನು ಸಾಣೆ ಹಿಡಿಯುತ್ತದೆ. ಆದರೆ ಇಲ್ಲಿ ಒಂದು ಬಹಳ ಒಳ್ಳೆಯ ವಿಷಯವೂ ಇದೆ. ಇದನ್ನು ನಾವು ಬೆಳ್ಳಿಯ ಗೆರೆ ಎಂದು ಕರೆಯುತ್ತೇವೆ. ಇಪ್ಪತ್ತೆಂಟು ನೂರು ಎಂಬತ್ತರದಲ್ಲಿ ಶನಿ ನಿಮ್ಮನ್ನು ಹೆಚ್ಚು ತೊಂದರೆ ಪಡಿಸಲು ಪ್ರಯತ್ನಿಸುವ ಸಮಯದಲ್ಲಿಯೇ ಮೇ ಇಪ್ಪತ್ತೆಂಟು ನೂರು ಎಂಬತ್ತರದಲ್ಲಿ ಗುರು ನಿಮ್ಮ ಲಗ್ನಕ್ಕೆ, ಅಂದರೆ ಮೊದಲ ಮನೆಗೆ ಬಂದು ಕುಳಿತುಕೊಳ್ಳುತ್ತಾರೆ.
ಯೋಚಿಸಿ, ಒಂದೆಡೆ ಶನಿಯ ಸವಾಲಿದೆ ಮತ್ತು ಇನ್ನೊಂದೆಡೆ ಸ್ವತಃ ದೇವಗುರು ಬೃಹಸ್ಪತಿ ನಿಮ್ಮ ತಲೆಯ ಮೇಲೆ ಕೈಯಿಟ್ಟು ನಿಂತಿರುತ್ತಾರೆ. ಇದು ಗಜಕೇಸರಿ ಯೋಗದಂತಹ ಪ್ರಭಾವವನ್ನು ನೀಡುತ್ತದೆ. ಹಾಗಾಗಿ ಒಟ್ಟಾರೆ ಸಾರಾಂಶವೇನೆಂದರೆ, ಮೊದಲು ಅಪಾರ ಯಶಸ್ಸು, ನಂತರ ಕಠಿಣ ಪರೀಕ್ಷೆ ಮತ್ತು ಕೊನೆಯಲ್ಲಿ ದೈವಿಕ ರಕ್ಷಣೆ. ಬನ್ನಿ ಈಗ ಈ ಪ್ರಯಾಣವನ್ನು ವಿವರವಾಗಿ ವರ್ಷದಿಂದ ವರ್ಷಕ್ಕೆ ಅರ್ಥ ಮಾಡಿಕೊಳ್ಳೋಣ.
ಈಗ ನಡೆಯುತ್ತಿರುವ ಮತ್ತು ಎರಡು ಸಾವಿರ ಇಪ್ಪತ್ತಾರರ ಮಧ್ಯದವರೆಗೆ ಇರುವ ಸಮಯದಿಂದ ಪ್ರಾರಂಭಿಸೋಣ. ಈ ಸಮಯದಲ್ಲಿ ಗ್ರಹಗಳ ಸ್ಥಿತಿ ಬಹಳ ಆಸಕ್ತಿದಾಯಕವಾಗಿದೆ. ರಾಹು ನಿಮ್ಮ ಆರನೇ ಮನೆಯಲ್ಲಿದ್ದಾರೆ ಮತ್ತು ಗುರು ನಿಮ್ಮ ಹತ್ತನೇ ಮನೆಯಲ್ಲಿದ್ದಾರೆ. ಇಲ್ಲಿ ಶತ್ರುಹಂತ ಯೋಗ ಎಂಬ ಅತಿ ಅದ್ಭುತವಾದ ಯೋಗ ನಿರ್ಮಾಣವಾಗುತ್ತಿದೆ. ರಾಹು ಆರನೇ ಮನೆಯಲ್ಲಿದ್ದಾಗ ವ್ಯಕ್ತಿ ಅಜೇಯನಾಗಿರುತ್ತಾನೆ ಎಂದು ಡೇಟಾ ಖಚಿತಪಡಿಸುತ್ತದೆ. ನಿಮ್ಮ ಯಾವುದೇ ಕೋರ್ಟ್ ಕೇಸ್ ನಡೆಯುತ್ತಿದ್ದರೆ ನೀವು ಗೆಲ್ತೀರಿತೀರಿ. ಯಾವುದೇ ಶತ್ರು, ಅವನು ಎಷ್ಟೇ ಶಕ್ತಿಶಾಲಿಯಾಗಿದ್ದರೂ, ದೊಡ್ಡ ರಾಜಕಾರಣಿಯಾಗಿರ್ಲಿ, ಪೊಲೀಸ್ ಕಮಿಷನರ್ ಆಗಿರ್ಲಿ ಅಥವಾ ಪ್ರಭಾವಿ ವ್ಯಕ್ತಿಯಾಗಿರ್ಲಿ, ಅವನು ಎರಡು ಸಾವಿರ ಇಪ್ಪತ್ತಾರರ ಮಧ್ಯದವರೆಗೆ ನಿಮ್ಮೊಂದಿಗೆ ಸಂಘರ್ಷಕ್ಕೆ ಬಂದರೆ ರಾಹು ಅವನಿಗೆ ಮಣ್ಣು ಮುಕ್ಕಿಸುತ್ತಾರೆ. ಇದು ನಿಮ್ಮ ಕಾನೂನು ಸಮಸ್ಯೆಗಳನ್ನು ಕೊನೆಗೊಳಿಸುವ ಸಮಯವಾಗಿದೆ. ಆದರೆ ವೃತ್ತಿ ಜೀವನದಲ್ಲಿ ಕುಳಿತಿರುವ ಗುರು ಬೇರೆಯದೇ ಕಥೆಯನ್ನು ಹೇಳುತ್ತಿದ್ದಾರೆ.
ಒಂದು ಸಿದ್ಧಾಂತವಿದೆ, ಸ್ಥಾನಹಾನಿಕರೇ ಜೀವ. ಮೇ ಎರಡು ಸಾವಿರ ಇಪ್ಪತ್ತಾರರವರೆಗೆ ನೀವು ಆಫೀಸ್ನಲ್ಲಿ ಕತ್ತೆಯಂತೆ ದುಡಿಯುತ್ತಿದ್ದರೂ ಪ್ರಶಂಸೆ ಬೇರೆಯವರಿಗೆ ಸಿಗುತ್ತಿದೆ ಎಂದು ನಿಮಗೆ ಅನಿಸುತ್ತದೆ. ನೀವು ಹೆಚ್ಚು ಅರ್ಹರು, ಆದರೆ ನಿಮಗೆ ಸಿಗುತ್ತಿರುವುದು ಕಡಿಮೆ ಎಂದು ನಿಮಗೆ ಭಾಸವಾಗುತ್ತದೆ. ಆದರೆ ಗಾಬರಿಯಾಗಬೇಡಿ. ಗುರುವಿನ ದೃಷ್ಟಿ ನಿಮ್ಮ ಧನಭಾವದ ಮೇಲಿದೆ. ಇದರರ್ಥ ಉದ್ಯೋಗದಲ್ಲಿ ತೃಪ್ತಿ, ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದಿದ್ದರೂ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚುತ್ತಲೇ ಇರುತ್ತದೆ, ಉಳಿತಾಯವಾಗುತ್ತಲೇ ಇರುತ್ತದೆ. ಈಗ ಆ ವರ್ಷ ಬರುತ್ತದೆ. ಇದಕ್ಕಾಗಿ ನೀವು ಕಾತುರದಿಂದ ಕಾಯಬೇಕು. ಮೇ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಗುರು ಕರ್ಕಾಟಕ ರಾಶಿಯನ್ನು ಪ್ರವೇಶಿಸುತ್ತಾರೆ. ಇದು ನಿಮ್ಮ ಹನ್ನೊಂದನೇ ಮನೆ, ಅಂದರೆ ಆದಾಯ ಆಗಿರುತ್ತದೆ, ದಾಯದ ಮನೆಯಾಗಿರುತ್ತದೆ ಮತ್ತು ಗುರು ಇಲ್ಲಿ ಉಚ್ಚರಾಗುತ್ತಾರೆ. ಸ್ನೇಹಿತರೆ, ಇಂತಹ ಗೋಚಾರರ ಹನ್ನೆರಡು ವರ್ಷಕ್ಕೊಮ್ಮೆ ಬರುತ್ತದೆ. ಇದನ್ನು ನಾವು ಸುವರ್ಣ ಕಾಲ, ಗೋಲ್ಡನ್ ಫೇಸ್ ಎಂದು ಕರೆಯಬಹುದು. ಇಲ್ಲಿ ಪಾರಿಜಾತ ಯೋಗ ಉಂಟಾಗುತ್ತಿದೆ.
ಇದರ ಮೊದಲ ಪರಿಣಾಮವೆಂದರೆ ನಿಮ್ಮ ದೈನಂದಿನ ಆದಾಯದಲ್ಲಿ ಹಠಾತ್ ಏರಿಕೆ ಕಂಡುಬರುತ್ತದೆ. ನೀವು ವ್ಯವಹಾರದಲ್ಲಿದ್ದರೆ ನಿಮ್ಮ ವಹಿವಾಟನ್ನು ಹಲವು ಪಟ್ಟು ಹೆಚ್ಚಿಸಿಕೊಳ್ಳಬಹುದಾದ ವರ್ಷ ಇದಾಗಿದೆ. ನಿಂತು ಹೋದ ಹಣ, ಅದು ಸರ್ಕಾರದ ಬಳಿ ಸಿಕ್ಕಿ ಹಾಕಿಕೊಂಡಿರಲಿ ಅಥವಾ ಬೇರೆ ಯಾರದ್ದೇ ಬಳಿ ಇರಲಿ, ಅದು ಹಿಂತಿರುಗಿ ಬರುತ್ತದೆ. ಎರಡನೇ ಪರಿಣಾಮವೆಂದರೆ ಹನ್ನೊಂದನೇ ಮನೆಯ ಉಚ್ಚ ಗುರು ಯಾವಾಗ ನಾಲ್ಕನೇ ಮನೆಯ ಅಧಿಪತಿಯಾಗುತ್ತಾರೋ ಆಗ ವ್ಯಕ್ತಿಯು ದೊಡ್ಡ ವಾಹನ ಮತ್ತು ದೊಡ್ಡ ಆಸ್ತಿಯನ್ನು ಖರೀದಿಸುತ್ತಾನೆ. ಇದೇ ವರ್ಷ ನೀವು ನಿಮ್ಮ ಕನಸಿನ ಮನೆಯನ್ನು ಬುಕ್ ಮಾಡುತ್ತೀರಿ. ಮತ್ತು ಮೂರನೆಯದಾಗಿ, ಯಾರು ಅವಿವಾಹಿತರೋ ಅವರಿಗೆ ಇದು ಮದುವೆಯ ಅತ್ಯಂತ ಪ್ರಬಲ ಸಮಯವಾಗಿದೆ. ಸಂಬಂಧವು ಬಹಳ ಒಳ್ಳೆಯ ಮತ್ತು ಸುಸಂಸ್ಕೃತ ಕುಟುಂಬದಿಂದ ಬರುತ್ತದೆ. ಹೌದು, ಒಂದು ಸಣ್ಣ ಎಚ್ಚರಿಕೆಯೂ ಇದೆ. ಗುರುವಿನ ನೀಚ ದೃಷ್ಟಿ ಐದನೇ ಮನೆಯ ಮೇಲೆ ಬೀಳುತ್ತದೆ. ಆದ್ದರಿಂದ ಸಂತಾನದ ಬಗ್ಗೆ ಸ್ವಲ್ಪ ಚಿಂತೆ ಇರಬಹುದು. ಅಥವಾ ನೀವು ಅತಿಯಾದ ಆತ್ಮವಿಶ್ವಾಸದಿಂದ, ಓವರ್ ಕಾನ್ಫಿಡೆನ್ಸ್, ಷೇರು ಮಾರುಕಟ್ಟೆ ಅಥವಾ ಬೆಟ್ಟಿಂಗ್ನಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಹಣ ಸಂಪಾದಿಸಿ, ಆದರೆ ಜೂಜಾಡಬೇಡಿ. ಈಗ ನಾನು ಈ ನಿರ್ಮಾಣ ಹಂತದ ಅತ್ಯಂತ ಮುಖ್ಯವಾದ ಅಡಿಪಾಯವಾಗಿರುವ ನಮ್ಮ ಪ್ರೇಕ್ಷಕರೊಂದಿಗೆ ಮಾತನಾಡಲು ಬಯಸುತ್ತೇನೆ. ನಮ್ಮ ತಾಯಂದಿರೇ, ಸಹೋದರಿಯರೇ ಮತ್ತು ಗೃಹಿಣಿಯರೇ.
ಭವಿಷ್ಯವಾಣಿಯಲ್ಲಿ ಸಾಮಾನ್ಯವಾಗಿ ವೃತ್ತಿ ಮತ್ತು ವ್ಯವಹಾರದ ಬಗ್ಗೆ ಮಾತನಾಡಲಾಗುತ್ತದೆ, ಆದರೆ ಮನೆಯ ಶಾಂತಿ ನಿಮ್ಮ ಕೈಯಲ್ಲಿದೆ. ಡೇಟಾ ವಿಶ್ಲೇಷಣೆಯು ನಿಮಗಾಗಿ ಕೆಲವು ಪ್ರಮುಖ ಸೂಚನೆಗಳನ್ನು ನೀಡುತ್ತಿದೆ. ನನ್ನ ಕನ್ಯಾ ರಾಶಿಯ ಸಹೋದರಿಯರೇ, ಮೇ ಎರಡು ಸಾವಿರ ಇಪ್ಪತ್ತಾರರಿಂದ ಮೇ ಎರಡು ಸಾವಿರ ಇಪ್ಪತ್ತೇಳರವರೆಗಿನ ಸಮಯವು ನಿಮಗೆ ಯಾವುದೇ ಕನಸಿಗಿಂತ ಕಡಿಮೆಯಿಲ್ಲ. ಉಚ್ಚ ಗುರು ನಿಮ್ಮ ಹನ್ನೊಂದನೇ ಮನೆಯಲ್ಲಿರುತ್ತಾರೆ. ಇದರ ನೇರ ಅರ್ಥ ಚಿನ್ನ ಮತ್ತು ಆಸ್ತಿಯ ಯೋಗ. ಇದು ನೀವು ನಿಮ್ಮ ಜೀವನದ ಅತಿ ಹೆಚ್ಚು ಆಭರಣ ಮತ್ತು ಚಿನ್ನವನ್ನು ಖರೀದಿಸುವ ಸಮಯವಾಗಿದೆ. ಮನೆಯಲ್ಲಿ ಮಂಗಳವಾದ್ಯಗಳು ಮೊಳಗಲಿವೆ. ಮಂಗಳಕರ ಕಾರ್ಯಗಳಿಗೆ ದೊಡ್ಡ ಖರ್ಚು ಆಗಲಿದೆ ಎಂದು ಡೇಟಾ ಹೇಳುತ್ತದೆ. ಅದು ಮಗುವಿನ ಮದುವೆಯಾಗಿರಲಿ, ಉಪನಯನವಾಗಿರಲಿ ಅಥವಾ ಯಾವುದೇ ದೊಡ್ಡ ಧಾರ್ಮಿಕ ಕಾರ್ಯಕ್ರಮವಾಗಿರಲಿ, ಮನೆಯಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ಆದರೆ ನಿಮಗೊಂದು ಎಚ್ಚರಿಕೆಯನ್ನೂ ನೀಡಬೇಕಿದೆ. ಡೇಟಾ ಸೆಟ್ ಮೂರರ ಪ್ರಕಾರ ಶನಿ ಏಳನೇ ಮನೆಯಲ್ಲಿರುವವರೆಗೂ ಅವರ ಹತ್ತನೇ ದೃಷ್ಟಿ ನಿಮ್ಮ ನಾಲ್ಕನೇ ಮನೆಯ ಮೇಲಿದೆ.
ನಾಲ್ಕನೇ ಮನೆ ನಿಮ್ಮ ಕೌಟುಂಬಿಕ ಸುಖ ಮತ್ತು ತಾಯಿಯದ್ದಾಗಿದೆ.
ಇದರರ್ಥ ಮನೆಯೊಳಗೆ ಕಿರಿಕಿರಿ ಅಥವಾ ಅನಗತ್ಯ ಜಗಳಗಳು ನಡೆಯಬಹುದು. ಅತ್ತೆ ಸೊಸೆ ಸಂಬಂಧದಲ್ಲಿ ಅಥವಾ ನಾದಿನಿ ಅತ್ತಿಗೆ ಸಂಬಂಧದಲ್ಲಿ ಒತ್ತಡ ಉಂಟಾಗಬಹುದು. ಕೌಟುಂಬಿಕ ಅಶಾಂತಿ ಉಂಟಾಗುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ನೀವು ಮನೆಯ ಶಾಂತಿ ದೂತರಾಗಬೇಕು. ಸಣ್ಣ ಪುಟ್ಟ ವಿಷಯಗಳನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡಿ, ಇಲ್ಲದಿದ್ದರೆ ಮನೆಯ ವಾತಾವರಣ ಹಾಳಾಗಬಹುದು. ಇದಲ್ಲದೆ ಗೃಹಿಣಿಯರು ಹೆಚ್ಚಾಗಿ ಎಲ್ಲರ ಕಾಳಜಿ ವಹಿಸುತ್ತಾರೆ, ಆದರೆ ತಮ್ಮನ್ನು ತಾವು ಮರೆತು ಬಿಡುತ್ತಾರೆ. ಡೇಟಾ ಒಂದು ರೆಡ್ ಅಲರ್ಟ್ ನೀಡುತ್ತದೆ, ವಿಶೇಷವಾಗಿ ಎರಡು ಸಾವಿರ ಇಪ್ಪತ್ತೆಂಟರಿಂದ ಎರಡು ಸಾವಿರ ಮೂವತ್ತರ ನಡುವೆ. ಶನಿ ಎಂಟನೇ ಮನೆಗೆ ಬಂದಾಗ ಅವರು ಸ್ಪಾಂಡಿಲೈಟಿಸ್ ಮತ್ತು ಬೆನ್ನುಮೂಳೆಯ ಸಮಸ್ಯೆಗಳನ್ನು ನೀಡಬಹುದು. ಸೊಂಟದ ನೋವನ್ನು ಕೆಲಸದ ಆಯಾಸವೆಂದು ನಿರ್ಲಕ್ಷಿಸಬೇಡಿ. ಇದು ಮೂಳೆಗಳಿಗೆ ಸಂಬಂಧಿಸಿದ ಗಂಭೀರ ಕಾಯಿಲೆಯಾಗಬಹುದು. ಇದಲ್ಲದೆ ಡೇಟಾ ಕಿವಿ, ಮೂಗು, ಗಂಟಲಿನ ಸಮಸ್ಯೆಯ ಕಡೆಗೂ ಬೊಟ್ಟು ಮಾಡುತ್ತದೆ. ಮತ್ತು ಹೌದು, ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತಾರರಲ್ಲಿ ರಾಹು ಐದನೇ ಮನೆಗೆ ಬಂದಾಗ ತಾಯಿಯಾಗಿ ನಿಮ್ಮ ಜವಾಬ್ದಾರಿ ಹೆಚ್ಚಾಗುತ್ತದೆ. ಮಕ್ಕಳು ತಪ್ಪು ಸಂಗತಿಗೆ ಅಥವಾ ಡಿಜಿಟಲ್ ಪ್ರಪಂಚದಲ್ಲಿ ದಾರಿ ತಪ್ಪಬಹುದು.
ನೀವು ಕಟ್ಟುನಿಟ್ಟಾದ ತಾಯಿಯ ಪಾತ್ರವನ್ನು ನಿಭಾಯಿಸಬೇಕಾಗುತ್ತದೆ. ಅವರ ಓದಿನಲ್ಲಿ ಏರಿಳಿತಗಳು ಬರಬಹುದು. ಆದ್ದರಿಂದ ಅವರ ಮೇಲೆ ಹದ್ದಿನ ಕಣ್ಣಿಡಿ.
ಗೃಹಿಣಿಯರ ನಂತರ ಈಗ ಮತ್ತೆ ನಾವೆಲ್ಲರಿಗೂ ಅಗತ್ಯವಿರುವ ಆ ದೊಡ್ಡ ಚಿತ್ರಣಕ್ಕೆ ಬರೋಣ. ನಾವು ಎರಡು ಸಾವಿರ ಇಪ್ಪತ್ತಾರರ ಅಂತ್ಯದ ಕಡೆಗೆ ಸಾಗುತ್ತಿದ್ದಂತೆ ಒಂದು ಬಹಳ ಮುಖ್ಯವಾದ ಘಟನೆ ನಡೆಯುತ್ತದೆ. ಡಿಸೆಂಬರ್ ಆರು ಎರಡು ಸಾವಿರ ಇಪ್ಪತ್ತಾರರಂದು ರಾಹು ತಮ್ಮ ರಾಶಿಯನ್ನು ಬದಲಾಯಿಸಿ ಮಕರ ರಾಶಿಗೆ ಬರುತ್ತಾರೆ. ಇದು ನಿಮ್ಮ ಐದನೇ ಮನೆಯಾಗಿದೆ. ಇದು ಬಹಳ ಟ್ರಿಕ್ಕಿ ಸಮಯ. ಡೇಟಾ ಇದನ್ನು ಸಂಶಯ ಮತ್ತು ಭ್ರಮೆಯ ಸಮಯ ಎಂದು ಹೇಳುತ್ತದೆ. ಐದನೇ ಮನೆಯ ರಾಹು ನಿಮ್ಮ ಮನಸ್ಸಿನಲ್ಲಿ ಸಂಶಯದ ಹುಳುವನ್ನು ಬಿಡುತ್ತಾನೆ. ನಿಮ್ಮ ಪಾಲುದಾರರ ನಂಬಿಕಸ್ತಿಕೆಯ ಬಗ್ಗೆ ನಿಮಗೆ ಸಂಶಯ ಬರಲು ಪ್ರಾರಂಭವಾಗುತ್ತದೆ. ಡೇಟಾ ಸ್ಪಷ್ಟ ಎಚ್ಚರಿಕೆಯನ್ನು ನೀಡುತ್ತದೆ. ರಾಹು ನಿಮ್ಮನ್ನು ದಾರಿ ತಪ್ಪಿಸಲು ಪ್ರಯತ್ನಿಸುತ್ತಾನೆ. ನೀವು ಅನೈತಿಕವಾದ ಸಂಬಂಧದ ಕಡೆಗೆ ಆಕರ್ಷಿತರಾಗಬಹುದು. ನೆನಪಿಡಿ, ಇದೊಂದು ಭ್ರಮೆ ಮಾತ್ರ. ನೀವು ಈ ಬಲೆಯಲ್ಲಿ ಸಿಕ್ಕಿಬಿದ್ದರೆ ಎರಡು ಸಾವಿರ ಇಪ್ಪತ್ತೆಂಟರ ಹೊತ್ತಿಗೆ ನಿಮ್ಮ ಕುಟುಂಬ ಒಡೆಯಬಹುದು.
ಮತ್ತು ಒಂದು ಬಹಳ ಮುಖ್ಯವಾದ ವಿಷಯ, ಆಫೀಸ್ನಲ್ಲಿ ಗೂಢಾಚಾರಿಕೆ. ಈ ಅಂಶವನ್ನು ಬಹಳ ಗಮನವಿಟ್ಟು ಕೇಳಿ. ಕೆಲಸದ ಸ್ಥಳದಲ್ಲಿ ಕಣ್ಗಾವಲು ಹೆಚ್ಚಾಗುತ್ತದೆ ಎಂದು ಡೇಟಾ ಹೇಳುತ್ತದೆ. ಆಫೀಸ್ ಕಂಪ್ಯೂಟರ್ನಲ್ಲಿ ಯಾವುದೇ ವೈಯಕ್ತಿಕ ಕೆಲಸ ಮಾಡಬೇಡಿ. ನಿಮ್ಮ ಕಂಪನಿಯ I T ತಂಡವು ನಿಮ್ಮ ಲಾಗ್ಗಳನ್ನು ಟ್ರ್ಯಾಕ್ ಮಾಡುತ್ತಿರಬಹುದು. ನಿಮ್ಮ ಸಹೋದ್ಯೋಗಿಗಳು ನಿಮ್ಮ ವಿರುದ್ಧ ಡಿಜಿಟಲ್ ಸಾಕ್ಷ್ಯಗಳನ್ನು ಸಂಗ್ರಹಿಸಬಹುದು. ಆದ್ದರಿಂದ ನಿಮ್ಮ ಡಿಜಿಟಲ್ ನೈರ್ಮಲ್ಯದ ಕಡೆಗೆ ಪೂರ್ಣ ಗಮನ ಕೊಡಿ. ಈಗ ನಾವು ಈ ಭವಿಷ್ಯವಾಣಿಯ ಅತ್ಯಂತ ಗಂಭೀರವಾದ ಭಾಗಕ್ಕೆ ಬರುತ್ತೇವೆ. ಜೂನ್ ಮೂರು ಎರಡು ಸಾವಿರ ಇಪ್ಪತ್ತೇಳರಂದು ಶನಿ ಮೇಷರಾಶಿಯನ್ನು ಪ್ರವೇಶಿಸುತ್ತಾರೆ, ಆದರೆ ವಕ್ರಿಯಾಗಿ ಹಿಂತಿರುಗುತ್ತಾರೆ. ನಿಜವಾದ ಪ್ರಭಾವ ಫೆಬ್ರವರಿ ಎರಡು ಸಾವಿರ ಇಪ್ಪತ್ತೆಂಟರಿಂದ ಪ್ರಾರಂಭವಾಗುತ್ತದೆ. ಆಗ ಶನಿ ಸಂಪೂರ್ಣವಾಗಿ ನಿಮ್ಮ ಎಂಟನೇ ಮನೆಯಲ್ಲಿ ನೆಲೆಸುತ್ತಾರೆ. ಇದನ್ನು ಶನಿಯ ಧೈಯ ಎನ್ನುತ್ತಾರೆ. ಮತ್ತು ಇಲ್ಲಿ ಶನಿ ನೀಚ ರಾಶಿಯಲ್ಲಿದ್ದಾರೆ. ಇದನ್ನು ಕೇಳಿ ಗಾಬರಿಯಾಗಬೇಕಿಲ್ಲ, ಇದನ್ನು ಡಿಕೋಡ್ ಮಾಡಬೇಕು. ಇಲ್ಲಿ ಎರಡು ದೊಡ್ಡ ಸವಾಲುಗಳಿವೆ. ಮೊದಲನೆಯದು ಆರೋಗ್ಯ. ಎಂಟನೇ ಮನೆ ದೀರ್ಘಕಾಲದ ಕಾಯಿಲೆಗಳದ್ದಾಗಿದೆ. ಡೇಟಾ ವಿಶೇಷವಾಗಿ ಬೆನ್ನುಮೂಳೆ, ಮೂಳೆಗಳು ಮತ್ತು ನರಮಂಡಲದ ಸಮಸ್ಯೆಗಳ ಕಡೆಗೆ ಬೊಟ್ಟು ಮಾಡುತ್ತದೆ. ನಿಮಗೆ ಬೆನ್ನು ನೋವಿನ ದೂರು ಇದ್ದರೆ ಅದನ್ನು ನಿರ್ಲಕ್ಷಿಸಬೇಡಿ. ಎರಡನೇ ಸವಾಲು ಪಿತೂರಿ. ಕೆಲಸದ ಸ್ಥಳದಲ್ಲಿ ನಿಮ್ಮನ್ನು ಕೆಳಕ್ಕೆ ತಳ್ಳಲು ಪ್ರಯತ್ನಗಳು ನಡೆಯುತ್ತವೆ. ಸುಳ್ಳು ಆರೋಪಗಳು ಬರುವ ಭಯವಿರುತ್ತದೆ. ಆದರೆ ದೇವರು ನಿಮಗಾಗಿ ದಾರಿಯನ್ನು ಮೊದಲೇ ಮಾಡಿದ್ದಾನೆ. ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಶನಿ ನಿಮ್ಮನ್ನು ಹೆಚ್ಚು ತೊಂದರೆಪಡಿಸಲು ಪ್ರಯತ್ನಿಸುವ ಸಮಯದಲ್ಲಿಯೇ ಮೇ ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಗುರು ಸಂಚರಿಸುತ್ತಾ ನಿಮ್ಮ ಲಗ್ನಕ್ಕೆ, ಅಂದರೆ ಕನ್ಯಾ ರಾಶಿಗೆ ಬರುತ್ತಾರೆ. ಇದೊಂದು ಪವಾಡದಂತಹ ಸ್ಥಿತಿ. ಲಗ್ನದ ಗುರು ದಿಗ್ಬಲಿಯಾಗಿರುತ್ತಾನೆ. ಇದೊಂದು ರಕ್ಷಾ ಕವಚ. ಕೇಂದ್ರದಲ್ಲಿ ಗುರು ಬಲವಾಗಿದ್ದರೆ ಉಳಿದ ಗ್ರಹಗಳು ಏನೂ ಮಾಡಲು ಸಾಧ್ಯವಿಲ್ಲ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಹಾಗಾಗಿ ಎರಡು ಸಾವಿರ ಇಪ್ಪತ್ತೆಂಟರಿಂದ ಎರಡು ಸಾವಿರ ಮೂವತ್ತರ ಸನ್ನಿವೇಶ ಹೇಗಿರುತ್ತದೆ ಎಂದರೆ, ಶನಿ ಸಮಸ್ಯೆಗಳನ್ನು ಸೃಷ್ಟಿಸುತ್ತಾರೆ, ಅದು ಆರೋಗ್ಯದಲ್ಲಿರಲಿ ಅಥವಾ ವೃತ್ತಿಜೀವನದಲ್ಲಿರಲಿ. ಆದರೆ ಗುರು ನಿಮಗೆ ಬುದ್ಧಿವಂತಿಕೆ ಮತ್ತು ದೈವತ್ವವನ್ನು ನೀಡುತ್ತಾರೆ. ಇದರಿಂದ ನೀವು ಪ್ರತಿ ಕಷ್ಟದಿಂದಲೂ ಹೊರಬರುತ್ತೀರಿ. ನೀವು ತತ್ವಜ್ಞಾನಿಯಂತೆ ಫಿಲಾಸಫರ್ ಯೋಚಿಸುತ್ತೀರಿ. ನಿಮ್ಮ ಮಾತು ಮತ್ತು ವ್ಯಕ್ತಿತ್ವದಿಂದ ನೀವು ಜನರನ್ನು ಪ್ರಭಾವಿಸುತ್ತೀರಿ. ಇಷ್ಟೊಂದು ಮಾಹಿತಿಯನ್ನು ಜೀರ್ಣಿಸಿಕೊಳ್ಳುವುದು ಕಷ್ಟವಾಗಬಹುದು. ಆದ್ದರಿಂದ ಇದನ್ನು ಬೇರೆ ಬೇರೆ ಭಾಗಗಳಾಗಿ ವಿಂಗಡಿಸಿ ಅರ್ಥ ಮಾಡಿಕೊಳ್ಳೋಣ. ಹಣ ಮತ್ತು ಆಸ್ತಿ. ಮೇ ಎರಡು ಸಾವಿರ ಇಪ್ಪತ್ತಾರರಿಂದ ಮೇ ಎರಡು ಸಾವಿರ ಇಪ್ಪತ್ತೇಳು ಜಾಕ್ಪಾಟ್ ಸಮಯ. ಎರಡು ಸಾವಿರ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಖರ್ಚುಗಳು ಬಹಳ ಹೆಚ್ಚಾಗುತ್ತವೆ. ಆದರೆ ಈ ಹಣ ಶುಭ ಕಾರ್ಯಗಳಲ್ಲಿ ಮತ್ತು ಆಸ್ತಿಯಲ್ಲಿ ತೊಡಗಿಸಲ್ಪಡುತ್ತದೆ. ಇದನ್ನು ಹೂಡಿಕೆ ಎಂದು ಭಾವಿಸಿ, ಖರ್ಚು ಎಂದಲ್ಲ. ವೃತ್ತಿಜೀವನ. ಹೋರಾಟದ ನಂತರ ಯಶಸ್ಸು ಸಿಗುತ್ತದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಬಡ್ತಿ ಮತ್ತು ಹೊಸ ಉದ್ಯೋಗದ ಯೋಗವಿದೆ. ಆದರೆ ಎರಡು ಸಾವಿರ ಇಪ್ಪತ್ತೆಂಟರಿಂದ ಎರಡು ಸಾವಿರ ಇರ ಮೂವತ್ತರ ನಡುವೆ ಆಫೀಸ್ನಲ್ಲಿ ಯಾವುದೇ ತಪ್ಪು ಕೆಲಸ ಮಾಡಬೇಡಿ, ರಿಸ್ಕ್ ತೆಗೆದುಕೊಳ್ಳಬೇಡಿ. ಶನಿ ನಿಮ್ಮನ್ನು ಕೆಲಸದ ಹುಚ್ಚರನ್ನಾಗಿ ಮಾಡುತ್ತಾರೆ. ಶ್ರಮದಿಂದ ಓಡಿ ಹೋಗಬೇಡಿ.
ಆರೋಗ್ಯ ಜಾಗರೂಕತೆ ಬಹಳ ಮುಖ್ಯ. ಎರಡು ಸಾವಿರ ಇಪ್ಪತ್ತೆಂಟರಿಂದ ಎರಡು ಸಾವಿರ ಮತ್ತೆಂಟರಿಂದ ಎರಡು ಸಾವಿರ ಮೂವತ್ತರ ಸಮಯ ನಿರ್ಣಾಯಕವಾಗಿದೆ. ಗಮನಹರಿಸಬೇಕಾದ ಕ್ಷೇತ್ರಗಳು: ಬೆನ್ನುಮೂಳೆ, ನರಗಳು ಮತ್ತು ಲಿವರ್. ಕುಟುಂಬದಲ್ಲಿ ಹೃದಯ ಸಂಬಂಧಿ ಕಾಯಿಲೆಯ ಇತಿಹಾಸವಿದ್ದರೆ ನಿಯಮಿತವಾಗಿ ತಪಾಸಣೆ ಮಾಡಿಸಿ.
ಸಂಬಂಧಗಳು. ಸಮಯ ಬಹಳ ಸೂಕ್ಷ್ಮವಾಗಿದೆ. ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತಾರರಿಂದ ಎರಡು ಸಾವಿರ ಇಪ್ಪತ್ತೆಂಟರವರೆಗೆ ಅಪಾಯದ ವಲಯ, ಡೇಂಜರ್ ಝೋನ್.
ರಾಹು ಸಂಶಯವನ್ನು ಉಂಟುಮಾಡುತ್ತಾನೆ. ನಿಮ್ಮ ಜೀವನ ಸಂಗಾತಿಯ ಮೇಲೆ ನಂಬಿಕೆ ಇಡಿ. ಶನಿಯ ದಯ್ಯಾ ಸಮಯದಲ್ಲಿ ಮಾತು ಕಟುವಾಗದಿರಲಿ, ಇಲ್ಲದಿದ್ದರೆ ವಿಘಟನೆ ಆಗಬಹುದು. ಸ್ನೇಹಿತರೆ, ಜ್ಯೋತಿಷ್ಯದ ಉದ್ದೇಶ ಹೆದರಿಸುವುದಲ್ಲ, ಬದಲಿಗೆ ಎಚ್ಚರಿಸುವುದಾಗಿದೆ. ಮಳೆ ಬರುವಂತಿದ್ದರೆ ಛತ್ರಿ ಜೊತೆಯಲ್ಲಿಟ್ಟುಕೊಳ್ಳುವುದು ಜಾಣತನ. ಬರುವ ಐದು ವರ್ಷಗಳಿಗಾಗಿ ಡೇಟಾ ಆಧಾರಿತ ಮೂರು ಅತ್ಯಂತ ಶಕ್ತಿಶಾಲಿ ಪರಿಹಾರಗಳು ಇಲ್ಲಿವೆ. ಮೊದಲ ಪರಿಹಾರ, ಡಿಜಿಟಲ್ ಜಾಗರೂಕತೆ. ಇದು ಯಾವುದೇ ಮಂತ್ರವಲ್ಲ, ಆದರೆ ಇಂದಿನ ಯುಗದಲ್ಲಿ ಅತ್ಯಂತ ಅಗತ್ಯವಾಗಿದೆ. ಇಪ್ಪತ್ತೇಳರಿಂದ ಇಪ್ಪತ್ತೇಳರ ನಡುವೆ ನಿಮ್ಮ ಡಿಜಿಟಲ್ ಹೆಜ್ಜೆಗುರುತನ್ನು ಸ್ವಚ್ಛವಾಗಿಡಿ. ನಿಮ್ಮ ಫೋಟೋ, ಚಾಟ್ ಅಥವಾ ರೆಕಾರ್ಡಿಂಗ್ ಮೂಲಕ ಬ್ಲ್ಯಾಕ್ಮೇಲ್ ಮಾಡಲು ಯಾರಿಗೂ ಅವಕಾಶ ನೀಡಬೇಡಿ. ಇದು ರಾಹು ಮತ್ತು ಶನಿಯ ಪಿತೂರಿಯನ್ನು ಕತ್ತರಿಸುತ್ತದೆ. ಎರಡನೇ ಪರಿಹಾರ, ಮಹಾಮೃತ್ಯುಂಜಯ ಮಂತ್ರ. ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಶನಿ ಎಂಟನೇ ಮನೆಗೆ ಮನೆಗೆ ಬಂದಾಗ ನಿಮ್ಮ ಆರೋಗ್ಯಕ್ಕಾಗಿ ಮಹಾಮೃತ್ಯುಂಜಯ ಮಂತ್ರದ ಮೊರೆ ಹೋಗಿ. ಸಾಧ್ಯವಾದರೆ ಎರಡು ಸಾವಿರ ಇಪ್ಪತ್ತೆಂಟರ ಆರಂಭದಲ್ಲಿ ಸವಾ ಲಕ್ಷ ಮಂತ್ರಗಳ ಅನುಷ್ಠಾನಕ್ಷ ಮಂತ್ರಗಳ ಅನುಷ್ಠಾನ ಮಾಡಿಸಿ. ಇದು ಸಾಧ್ಯವಾಗದಿದ್ದರೆ ಪ್ರತಿದಿನ ಕನಿಷ್ಠ ಒಂದು ಮಾಲೆ ಜಪ ನೀವೇ ಮಾಡಿ. ಇದು ಎಂಟನೇ ಮನೆಯ ಶನಿಗೆ ಅತ್ಯಂತ ದೊಡ್ಡ ಮದ್ದು.
ವಿಶೇಷವಾಗಿ ನಮ್ಮ ತಾಯಂದಿರು ಮತ್ತು ಸಹೋದರಿಯರೇ, ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ನಿಮಗೆ ಮಂಗಳನ ದಶೆ ಇದ್ದರೆ ಈ ಅನುಷ್ಠಾನ ಖಂಡಿತ ಮಾಡಿಸಿ. ಮೂರನೇ ಪರಿಹಾರ, ಪಕ್ಷಿಗಳ ಸೇವೆ ಮತ್ತು ಹನುಮಾನ್ ಆರಾಧನೆ.
ಕನ್ಯಾರಾಶಿಯ ಅಧಿಪತಿ ಬುಧ. ಬುಧನನ್ನು ಸಂತೋಷವಾಗಿಡಲು ಪ್ರತಿದಿನ ಪಕ್ಷಿಗಳಿಗೆ ಕಾಳು ಮತ್ತು ನೀರು ನೀಡಿ. ಇದರಿಂದ ನಿಮ್ಮ ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಮತ್ತು ಜೊತೆಗೆ ಶನಿ ಮತ್ತು ರಾಹುವಿನ ಕೆಟ್ಟ ಪ್ರಭಾವವನ್ನು ಶಾಂತಗೊಳಿಸಲು ಹನುಮಾನ್ ಚಾಲೀಸಾವನ್ನು ನಿತ್ಯ ಪಠಿಸಿ. ಮಹಿಳೆಯರಿಗೆ ಮಾದುರ್ಗೆಯ ಉಪಾಸನೆ ಶ್ರೇಷ್ಠವಾಗಿದೆ. ಹಾಗಾದರೆ ಸ್ನೇಹಿತರೆ, ಇದಾಗಿತ್ತು ಕನ್ಯಾ ರಾಶಿಯ ಎರಡು ಸಾವಿರ ಇಪ್ಪತ್ತಾರರಿಂದ ಎರಡು ಸಾವಿರ ಮೂವತ್ತರವರೆಗಿನ ಪೂರ್ಣ ಲೆಕ್ಕಾಚಾರ. ಕೊನೆಯದಾಗಿ ನಾನು ನಿಮ್ಮನ್ನು ಆ ನೆಗೆಟಿವ್ ಹಾರ್ಸ್, ಕಷ್ಟದ ಕುದುರೆಯ ಮಾತಿಗೆ ಹಿಂತಿರುಗಿ ಕರೆದೊಯ್ಯಲು ಬಯಸುತ್ತೇನೆ. ಬರುವ ವರ್ಷಗಳಲ್ಲಿ, ವಿಶೇಷವಾಗಿ ಎರಡು ಸಾವಿರ ಇಪ್ಪತ್ತೆಂಟರ ನಂತರ ಅನೇಕ ಬಾರಿ ನಿಮಗೆ ಪರಿಸ್ಥಿತಿ ಕಷ್ಟವಾಗುತ್ತಿದೆ ಎಂದು ಅನಿಸಬಹುದು. ಶನಿ ನಿಮ್ಮನ್ನು ದಣಿಸುತ್ತಾರೆ, ರಾಹು ನಿಮ್ಮನ್ನು ಹೆದರಿಸುತ್ತಾರೆ. ಆದರೆ ನೆನಪಿಡಿ, ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಗುರು ನಿಮ್ಮ ಲಗ್ನದಲ್ಲಿ ಕುಳಿತು ನಿಮಗೆ ದೈವತ್ವವನ್ನು ನೀಡುತ್ತಿರುತ್ತಾರೆ.
ಭಯಪಡುವ ಬದಲು ಯಾರು ಕರ್ಮ ಮಾಡುತ್ತಾರೋ ಅವರಿಗೆ ಜಯ ಸಿಗುತ್ತದೆ. ಯಾರು ಸೋಮಾರಿತನವನ್ನು ತ್ಯಜಿಸುತ್ತಾರೋ ಅವರೇ ಗೆಲ್ಲುತ್ತಾರೆ.
ಇದು ನಿರ್ಮಾಣದ ಸಮಯ. ಧೂಳು ಏಳುತ್ತದೆ, ಶಬ್ದವಾಗುತ್ತದೆ. ಆದರೆ ಎರಡು ಸಾವಿರ ಮೂವತ್ತರಲ್ಲಿ ಈ ಅವಧಿ ಮುಗಿದಾಗ ಜಗತ್ತು ನೋಡುವಂತಹ ಒಂದು ಅರಮನೆಯ ಒಡೆಯ ನೀವಾಗಿರುತ್ತೀರಿ.
ಇಪ್ಪತ್ತೆರಡು ಮತ್ತು ಇಪ್ಪತ್ತೇಳರ ಸುವರ್ಣ ಅಲೆಗಾಗಿ ತಯಾರಾಗಿ. ನಿಮಗೆ ಈ ಆಳವಾದ ವಿಶ್ಲೇಷಣೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಖಂಡಿತ ಲೈಕ್ ಮಾಡಿ. ಇದನ್ನು ನಿಮ್ಮ ಕನ್ಯಾ ರಾಶಿಯ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಶೇರ್ ಮಾಡಿ. ಬಹುಶಃ ಈ ಮಾಹಿತಿ ಅವರ ಜೀವನವನ್ನೇ ಬದಲಾಯಿಸಬಹುದು. ಭವಿಷ್ಯದ ಇಂತಹದೇ ವಿವರವಾದ ವಿಡಿಯೋಗಳಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಪ್ರಶ್ನೆಗಳು ಮತ್ತು ಅನಿಸಿಕೆಗಳನ್ನು ಕೆಳಗೆ ಕಮೆಂಟ್ ಮಾಡಿ. ದೇವರು ನಿಮ್ಮ ದಾರಿಯನ್ನು ಸುಗಮಗೊಳಿಸಲಿ. ಹರ ಹರ ಮಹಾದೇವ್.